Hi everyone, welcome back to my vlog. ಒಂದಷ್ಟು ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತೇಳಿ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಯಾವುದ್ರ ಬಗ್ಗೆ ಅಂತೇಳಿ ನಿಮಗೆ ತಮ್ಮನೇಲಿ ನೋಡಿನೇ ಆಲ್ರೆಡಿ ಗೊತ್ತಾಗಿದೆ. ಈ ವಿಷಯದ ಬಗ್ಗೆ ಯೂಟ್ಯೂಬಲ್ಲೇ ಆಗಿರ್ಬೋದು ಅಥವಾ ಹೊರಗಡೆನೇ ಆಗಿರ್ಬೋದು ಹೇಳೋದಕ್ಕೆ ಇಷ್ಟ ಇಲ್ಲ ಅನ್ನೋದಕ್ಕಿಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಇಲ್ಲಿವರೆಗೂ ಯಾವುದೇ ವೀಡಿಯೋದಲ್ಲಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು ಎಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ ನಾನು. ಬಟ್ ಯೂಟ್ಯೂಬ್ ಅಂತ ಬಂದರೆ, ಅದರಲ್ಲೂ ವ್ಲಾಗ್ ಅಂತ ಬಂದರೆ ಒಂದಷ್ಟು ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡಬೇಕಾಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಪರ್ಸ್ನಲ್ ವಿಷಯನೂ ವ್ಲಾಗ್ಸ್ಗಳನ್ನ ನಾವು ತೋರಿಸ್ಕೊಳ್ಳೋದ್ರಿಂದ ಈ ಥರ ಕಮೆಂಟ್ ಮಾಡೋದು ಕಾಮನ್ನು. ಅದರಲ್ಲೂ ಈ ಏಜಲ್ಲಿ ಹಸ್ಬೆಂಡ್ ಇಲ್ಲ ಅಂತ ಹೇಳಿದ್ರೆ ಫಸ್ಟ್ ತಲೆಗೆ ಬರೋದೇ ಡಿವೋರ್ಸ್ ಆಗಿದೆಯಾ ಅಂತ ಹೇಳಿ. ಅದು ಸ್ವಲ್ಪ ಏಜ್ ಆದಮೇಲೆ ಆದರೆ ಇಲ್ಲ ಏನಾರು ಎಕ್ಸ್ಪೈರ್ ಆಗಿದ್ದೀರಾ ಬೇರೆ. ನನಗೆ ತುಂಬ ಕಮೆಂಟ್ಸ್ ಬಂದಿರೋದೇ ಡಿವೋರ್ಸ್ ಆಗಿದೆಯಾ ನಿಮಗೆ, ಏನಕ್ಕೆ ಹಸ್ಬೆಂಡ್ ಜೊತೆಲಿಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ನನಗೆ ಡಿವೋರ್ಸು ಆ ಥರ ಏನೂ ಆಗಿಲ್ಲ. ಹಾಗಂತ ಹಸ್ಬೆಂಡ್ ಎಕ್ಸ್ಪೈರ್ ಆಗಿದ್ದಾರೆ ಅಂತ ಹೇಳೋದು ಕೂಡ ಕಷ್ಟ ಆಗುತ್ತೆ. ಸಾರಿ, 7 ಇಯರ್ಸ್ ಹಿಂದೆ 2017 ಸೆಪ್ಟೆಂಬರ್ 1 ಹಿಂಗೆ ಆಫೀಸ್ಗೆ ಹೋಗ್ತೀನಿ ಅಂತ ಹೋಗಿದ್ದರು. ಅಲ್ಲಿ ಫ್ರೆಂಡ್ಸ್ ಒಂದಿಬ್ಬರು ಫ್ರೆಂಡ್ಸ್ ಜೊತೆಗೆ ಬಲ್ಮೂರಿಗಂತ ಹೋಗಿದ್ದಾರೆ. ನಾನು ಸಂಜೆ ಒಂದು 3:30-4 ಗಂಟೆ ಅಷ್ಟೊತ್ತಿಗೆ ಅವ್ರಿಗೆ ಕಾಲ್ ಮಾಡಿದೆ. ಆ ಕಡೆಯಿಂದ ಪೊಲೀಸರು ರಿಸೀವ್ ಮಾಡಿ ಹಿಂಗೆ ನೀರಲ್ಲಿ ಹೋಗ್ಬಿಟ್ಟಿದ್ದಾರೆ, ಹಿಂಗೆ ನೀರಲ್ಲಿ ಮಿಸ್ ಆಗಿದ್ದಾರೆ, ಬಾಡಿ ಸರ್ಚ್ ಮಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಪೊಲೀಸ್ ಕಡೆಯಿಂದ ಮತ್ತು ಫ್ಯಾಮಿಲಿಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಒಂದು 15 ಡೇಸ್ವರೆಗೂ ಹುಡುಕಿದ್ರು. ಬಟ್ ಯಾವುದೇ ರೀತಿ ವಿಷಯ ನಮ್ಗೆ ಗೊತ್ತಾಗಲಿಲ್ಲ. ಆ ಟೈಮಲ್ಲಿ ಎಲ್ಲರೂ ತುಂಬ ಜನ ಹೇಳ್ತಾಯಿದ್ರು, 2 ದಿನ 3 ದಿನ ಆದಮೇಲೆ ಬಾಡಿ ಸಿಕ್ಕಿದ್ರೆ ಮೀನೆಲ್ಲ ತಿಂದ್ಬಿಟ್ಟಿರುತ್ತೆ, ಮುಖ ನೋಡೋದಕ್ಕಾಗೋದಿಲ್ಲ, ಈ ಥರ ಮುಖ ಹಾಗಾಗಿರುತ್ತೆ ಹೀಗಾಗಿರುತ್ತೆ ಅಂತ ದೇವ್ರಿಗೆ ಪ್ರೇಯರ್ ಮಾಡ್ತಾಯಿದ್ದೆ ಆ ಟೈಮಲ್ಲಿ. ಈ ಥರ ಪರಿಸ್ಥಿತಿಲಿ ನೋಡೋ ಥರ ಮಾಡಬೇಡಪ್ಪ ಅಂತ ಯಾವ ದೇವ್ರ ಹಸ್ತ ಅನ್ನೋ ಗೊತ್ತಿಲ್ಲ. 7 ವರ್ಷ ಆಯಿತು ಈ ಸೆಪ್ಟೆಂಬರ್ಗೆ, ಇಲ್ಲಿವರೆಗೂ ಕೂಡ ಯಾವುದೇ ಥರ ಅದ್ರ ಬಗ್ಗೆ ಗೊತ್ತಾಗಲೇ ಇಲ್ಲ. ತುಂಬ ದಿನ ಒಂದು ಮೊಬೈಲ್ ರಿಂಗ್ ಆಗಲಿ, ಡೋರ್ ಸೌಂಡ್ ಆಗಲಿ, ಅನ್ನೋ ನಂಬರಿಂದ ಕಾಲ್ ಬಂದರೂ ಅಂದ್ಕೊಳ್ತಾ ಇದ್ದೆ, ಅವ್ರದ್ದೇ ಕಾಲ್ ಇರ್ಬೋದು, ಅವರೇ ಬಂದಿರ್ಬೋದು, ಮೂವಿಲೆಲ್ಲ ಆಗೋ ಥರ ಎಲ್ಲೋ ಹೋಗಿ ಜ್ಞಾನ ತಪ್ಪಿ ಮತ್ತು ಕಾನ್ಷಿಯಸ್ ಬಂದು ವಾಪಸ್ ಬರ್ಬೋದು, ಈ ಥರ ತುಂಬ ನನಗೆ ನಾನೇ ತುಂಬ ಏನೇನೋ ಅಂದ್ಕೊಳ್ತಾ ಇದ್ದೆ. ಏನೋ ಮಿರಾಕಲ್ ಆಗ್ಬಿಡ್ಬೋದು, ವಾಪಸ್ ಬರ್ಬೋದು, ಎಲ್ಲೋ ಎಲ್ಲ ಮರ್ತೋಗಿರ್ಬೋದು, ಪ್ರಜ್ಞೆ ಇಲ್ಲದೆ ಇರ್ಬೋದು, ಈ ಥರ ಎಲ್ಲ ತುಂಬ ಅನ್ಸೋದು. ಬಟ್ ಟೈಮ್ ಅನ್ನೋದು ಹೇಗೆ ಅಂದರೆ ಹೋಗ್ತಾ ಹೋಗ್ತಾ ಆ ನಂಬಿಕೆ ಅನ್ನೋದೇ ಈಗ ಹೊಂಟೋಗಿದೆ ನನಗೆ.
ಹೇಳ್ಬೋದು, ಸುತ್ತ ಶಾಪವ್ರು ಏನು ಹೇಳ್ಬೋದು, ಜೊತೇಲಿ ಹೋಗಿದ್ದವ್ರು ಏನೇ ಹೇಳ್ಬೋದು. ಈಗ ಆಗಿದೆ ಅನ್ನೋದನ್ನ ಒಪ್ಕೊಳ್ಳೋದು ಕೂಡ ನನಗೆ ಆಗ್ತಾಯಿಲ್ಲ. ಹಾಗಾಗಿ ಯಾವುದೇ ರೀತಿ ಕಾರ್ಯನೂ ಕೂಡ ನಾನು ಇಲ್ಲಿವರೆಗೂ ಮಾಡಿಲ್ಲ. ತುಂಬ ಜನ ಹೇಳ್ತಾರೆ ಅಟ್ಲೀಸ್ಟ್ ಕಾರ್ಯ ಆದರೂ ಮಾಡಬೇಕು, ಇಲ್ಲ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ, ಅವ್ರಿಗೆ ಒಳ್ಳೇದಾಗೋದಿಲ್ಲ ಅಂಥೇಳಿ. ಬಟ್ ಗೊತ್ತಿಲ್ಲ, ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ, ಇಲ್ಲ ಆಗಿರೋದನ್ನ ಒಪ್ಕೊಳ್ಬೇಕು, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಬೇಕು ಅಂತೇಳಿ. ಯಾವತ್ತೂ ಯಾರಿಗೂ ನಾನು ಕೆಟ್ಟದ್ದು ಮಾಡಿಲ್ಲ. ಇಲ್ಲ ದೇವ್ರು ಇಷ್ಟು ದೊಡ್ಡ ಮೋಸ ಮಾಡೋದಿಲ್ಲ, ಬರ್ತಾರೆ, ಏನೋ ಒಂದು ಮಿರಾಕಲ್ ಆಗೇ ಆಗುತ್ತೆ, ಎಲ್ಲೋ ಏನೋ ದೇವ್ರು ಒಳ್ಳೇದು ಮಾಡ್ತಾನೆ, ಸಿಗ್ಬೋದು, ಬರ್ಬೋದು, ಎಲ್ಲೋ ಏನೋ ಏಟಾಗಿರ್ಬೋದು. ಸ್ಟಾರ್ಟಿಂಗಲ್ಲಿ ನಾನು ಮಾತ್ರ ಅಲ್ಲ, ಆಯುಷ್ಗೂ ಕೂಡ ಹಾಗೆ ಹೇಳ್ಕೊಡ್ತಾ ಇದ್ದೆ. ಯಾರೇ ಪಾಪ ಎಲ್ಲಿದ್ದಾರೆ ಅಂತಂದರು ಬೆಂಗಳೂರಲ್ಲಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಥರ ಹೇಳಪ್ಪ ಅಂತ ನಾನು. ಬಟ್ ಇವಾಗ ಸ್ವಲ್ಪ ದೊಡ್ಡವನಾಗ್ತಾ ಆಗ್ತಾ ಆಗಿರೋದು ಏನು ಅನ್ನೋದು ಅವನಿಗೂ ಕೂಡ ಅರ್ಥ ಆಗಿದೆ. ಮತ್ತೆ ಮತ್ತೆ ಈ ತರಹ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಇದನ್ನು ಟೆಕ್ಸ್ಟ್ ಮಾಡಿ ಆನ್ಸರ್ ಮಾಡೋದಕ್ಕೂ ಆಗೋದಿಲ್ಲ. ಅದರಿಂದ ಈ ವಿಡಿಯೋನ ನಾನು ಮಾಡ್ತಾ ಇರೋದು ಅಷ್ಟೇ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ನೋದಕ್ಕಿಂತ ಅರ್ಥ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. Thank you so much.